ಕ್ಷೇತ್ರಗಳಲ್ಲಿ ಕೂಡ ಒಂದಾಗಲೇ ಡಿಕ್ಲೇರ್ ಆಗಿದೆ, ಇನ್ನೆರಡು ಆಗೋ ಸೂಚನೆ ಇದೆ. ಸಂಡೂರ್ದು ಡಿಕ್ಲೇರ್ ಆಗಿದೆ, ಇನ್ನು ಎರಡು ಕೂಡ 23,000 ಮೇಲೆ ಲೀಡಿದೆ ಚನ್ನಪಟ್ಟಣ, 13,000ಕ್ಕಿಂತ ಮೇಲೆ ಲೀಡಿದೆ ಶಿಗ್ಗಾವಿ.
ಇಲ್ಲ.
ಜನ ನಮ್ಮ ಕಾರ್ಯಕ್ರಮಗಳನ್ನು ನೋಡಿದ್ದಾರೆ, ಬಡವರು ಕೆಲಸ ಮಾಡಿದ್ದೀವಿ, ಅತಿ ಬಡವರು ಏನಿದ್ದಾರೆ ಅವ್ರಿಗೆ ನ್ಯಾಯ ಒದಗಿಸಿದ್ದೀವಿ. ಅದರಿಂದ ಅವರು ಆಶೀರ್ವಾದ ಮಾಡಿದ್ದಾರೆ. ಮೊಟ್ಟ ಮೊದಲು ಮೂರು ಕ್ಷೇತ್ರಕ್ಕೆ ಮತದಾರರಿಗೆ ಧನ್ಯವಾದಗಳನ್ನು ಹೇಳೋಣ. BJPಯವರು ಎಷ್ಟೇ ಬೊಬ್ಬೆ ಹಾಕಿದರೂ ಕೂಡ ಜನ ನಮ್ಮ ಪರವಾಗಿದ್ದಾರೆ. ಕಾರ್ಯಕ್ರಮಗಳು ನಾವು ಜನರಿಗೆ 56,000 ಕೋಟಿ ರೂಪಾಯಿ ಬಡವರ ಕಲ್ಯಾಣಕ್ಕಾಗಿ ಯೋಜನೆಗಳನ್ನು ರೂಪಿಸಿ ಕಟ್ಕಡೆ ವ್ಯಕ್ತಿಗಳಿಗೆ ಎಲ್ಲ ಯೋಜನೆಗಳನ್ನು ಅವರ ಮನೆಗೆ ಮುಟ್ಟಿಸುವಂಥ ಕೆಲಸ ಮಾಡಿದ್ದೀವಿ.
ಈ ಯೋಜನೆಗಳು
ಆ ಜನ ನಮ್ಮನ್ನು ಕೈ ಹಿಡಿದಿದ್ದಾರೆ, ಅವರಿಗೆ ಧನ್ಯವಾದಗಳು.
ಗೆಲುವಿಗೆ ಏನ್ ಕಾರಣ ಅಂತ?
ರಾಜಕೀಯವಾಗಿ ಬೇರೆ ಬೇರೆ ಮಾತಾಡ್ತಾರೆ, ಅವ್ರು ಮಾತಾಡಲಿ, ಆದರೆ ಜನ ಈ ರಾಜ್ಯದಲ್ಲಿ ನಮ್ಮ ಪರವಾಗಿದ್ದಾರೆ ಅನ್ನೋದು ಸಾಬೀತಾಗಿದೆ. ಇದನ್ನು ಅವರು ಕೂಡ ಅರ್ಥ ಮಾಡ್ಕೊಂಡು ಬೆಳಗಾದರೆ ವಿನಾಕಾರಣವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಟೀಕೆ ಮಾಡೋದೇ ಕೆಲಸ ಮಾಡ್ತಾರೆ. ಆದರೆ ನಾನು ಅವ್ರಿಗೆ ಏನಂದರೆ, ಒಂದು ವಿರೋಧ ಪಕ್ಷ ಬಲಿಷ್ಠವಾಗಿದ್ದು ಟೀಕೆ ಮಾಡೋದನ್ನು ಒಂದು ಸನ್ಮಾರ್ಗದಲ್ಲಿರಬೇಕು. ಏನು ಲೋಪದೋಷಗಳಿದೆ ಅಥವಾ ಏನು ಅಭಿವೃದ್ಧಿ ಕೆಲಸಗಳು ಮಾಡಬೇಕು, ಅದಕ್ಕೆ ಮಾರ್ಗಸೂಚನೆ ಇರಬೇಕು. ಅವರು ನಮಗೆ ಹೇಳಬೇಕು, ಇಂಥ ಕೆಲಸ ಮಾಡಬೇಕು, ಇದಾಗಿಲ್ಲ ಅಂತ. ಬಿಟ್ಟರೆ ಬೆಳಗಾದರೆ ಅವ್ರು ಮಾಡೋ ರೀತಿ ನೋಡಿದರೆ ಅದು ವಿರೋಧ ಪಕ್ಷದವರು ರೀತಿ ನೀತಿಗಳು ಬದಲಾವಣೆ ಮಾಡಬೇಕು. ವಿರೋಧ ಪಕ್ಷ ಇರಲೇಬೇಕು, ರಾಷ್ಟ್ರದಲ್ಲಾಗಲಿ ರಾಜ್ಯದಾಗಲಿ ವಿರೋಧ ಪಕ್ಷ ಇರಲೇಬೇಕು. ಅವ್ರು ಏನಂದರೆ ಸರ್ಕಾರಕ್ಕೆ ಒಂದು ಮಾರ್ಗದರ್ಶನ, ಕಣ್ ತೆರೆಸುವಂಥ ಕೆಲಸ. ಏನಾದರೂ ಸರ್ಕಾರ ಲೋಪದೋಷಗಳು ಮಾಡಿದ್ರೆ ಅದನ್ನು ಕಣ್ ತೆರೆಸಿ ಅವ್ರಿಗೆ ಹೇಳೋ ಅಂಥದ್ದು ಅವ್ರದ್ದು ಅಧಿಕಾರ ಇದೆ. ಅದನ್ನು ಬಿಟ್ಟು ಬೆಳಗಾದರೆ ಟೀಕೆ ಟಿಪ್ಪಣಿ, ಕಾಂಗ್ರೆಸ್ ಸರ್ಕಾರ ಹೋಗ್ತದೆ, ಮುಖ್ಯಮಂತ್ರಿ ಇಳಿತಾರೆ, ಇದನ್ನೇ ಹೇಳ್ಕೊಂಡಿದ್ದಾರೆ. ಅದು ಬಿಟ್ಟು ಅವರ ವ್ಯವಸ್ಥಿತವಾಗಿ ವಿರೋಧ ಪಕ್ಷದ ಕೆಲಸ ಮಾಡಲಿ, ಅದನ್ನು ನಾವು ಸ್ವಾಗತ ಮಾಡೋಣ. ಜನ ನಮಗೆ ಆದೇಶವನ್ನು ಕೊಟ್ಟಿದ್ದಾರೆ. ಮತ್ತೊಮ್ಮೆ ಜನರಿಗೆ ಧನ್ಯವಾದ.
ಸರ್, ಅಲ್ಲ, ಗೆಲುವಿಗೆ ಕಾಂಗ್ರೆಸ್ ಯೋಜನೆಗಳ ಕಾರಣ ಅಥವಾ ಬಿಜೆಪಿನಲ್ಲಿರುವಂತ ಒಡಕು ಕಾರಣ?
ಗೆಲುವಿನ ಕ್ರೆಡಿಟ್ ಯಾರಿಗೆ ಸರ್ ಇದು?
ಕಾಂಗ್ರೆಸ್ ಯೋಜನೆ, ಯಾಕಂದರೆ 4.5 ಕೋಟಿ ಜನಕ್ಕೆ ಎಲ್ಲ ಯೋಜನೆಗಳನ್ನು ಅವರ ಮನೆಗೆ ಮುಟ್ಟಿಸುವಂಥದ್ದು ಮಾಡಿ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ ಮತ್ತು ಶಕ್ತಿ, ಯುವ ನಿಧಿ. ಬಹುತೇಕ ಸ್ವತಂತ್ರ ಭಾರತದಲ್ಲಿ ಒಂದು ರಾಜ್ಯ ಮೊಟ್ಟ ಮೊದಲು ದಿಟ್ಟ ಹೆಜ್ಜೆಯನ್ನಿಟ್ಟರೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನಾಗಲಿ, ಅಧ್ಯಕ್ಷರಾದಂಥ ಶಿವಕುಮಾರ್ ಆಗಲಿ, ಅಂದರೆ ಸಾಮಾನ್ಯ ಜನರಿಗೆ, ಬಡವರಿಗೆ ಸಹಾಯ ಆಗಬೇಕು ಅಂತ ಮಾಡಿದ್ದಾರೆ. ಕೇಂದ್ರದಲ್ಲಿ ಕೂಡ ನಮ್ಮ ಸರ್ಕಾರ ಇದ್ದಾಗ UPA ಸರ್ಕಾರ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಅಂತಂದ್ರು. ಅದರ ಮೂಲ ಉದ್ದೇಶ ಏನಂದರೆ ಗಾಂಧೀಜಿಯವ್ರ ಕನಸು ನನಸು ಮಾಡಬೇಕು. ಏನಂದರೆ ಕಟ್ಟ ಕಡೆ ವ್ಯಕ್ತಿ, ಅವನಿಗೆ ಯಾವುದೇ ಧರ್ಮ ಯಾವುದೇ ವರ್ಗದ ಮನುಷ್ಯನಾಗಲಿ, ಅವನು ಊಟ ಇಲ್ಲ ಅಂತ ಮಲಗಬಾರ್ದು ಮತ್ತು ಕೆಲಸ ಇಲ್ಲ ಅಂತ ಕೂಡ ಮಲಗಬಾರ್ದು. ಆದ್ದರಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಕೊಟ್ಟು ಗ್ರಾಮ ಪಂಚಾಯತಿಗಳಿಗೆ ಒಂದು ಶಕ್ತಿಯನ್ನು ತುಂಬಿ ಅವರಿಗೆ ಕೇಂದ್ರ ಸರ್ಕಾರದಿಂದ ನೇರವಾಗಿ ರಾಜೀವ್ ಗಾಂಧಿಯವರು ಮಾಡಿದ್ದ ಕಾರ್ಯಕ್ರಮ, ಮಂಡಲ ಪ್ರಧಾನಗಳಿದ್ದಾಗ, ಮಂಡಲ ಪಂಚಾಯತಿಗಳಿದ್ದಾಗ ನೇರವಾಗಿ ಅವ್ರಿಗೆ ಹಣವನ್ನು ಕೊಡುವಂಥ ಕಾರ್ಯಕ್ರಮ ಈಗೂ ಅದು ಜಾರಿಯಲ್ಲಿದೆ. ಇರೋ ಎಲ್ಲ ಪಂಚಾಯತಿಗಳು ಇವತ್ತು ಅದರ ಮುಖಾಂತರ ಬೇಸಿಗೆ ಕಾಲದಲ್ಲಿ ರೈತರಿಗೆ, ಅತಿ ಸಣ್ಣ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಕೆಲಸ ಇರೋದು. ಕೆರೆ ಕಟ್ಟಲಿ, ಕಾಲುವೆ ತೆಗೀರಿ, ಇವೆಲ್ಲ ಒಳ್ಳೆ ಕೆಲಸಗಳು ಮಾಡೋದ್ರಿಂದ ದೇಶ ಅಭಿವೃದ್ಧಿ ಆಗ್ತದೆ, ಕೂಲಿ ಇಲ್ಲದವ್ರು ಕೂಲಿ ಸಿಗ್ತದೆ ಅಂತ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಕೊಟ್ಟರು. ಅದರ ಜೊತೆಗೆ ಈ ಹಕ್ಕನ್ನು ತಂದಿವಲ್ಲ, ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್, ಇದು ಬಹಳ ಮುಖ್ಯವಾದದ್ದು. ಇದರ ಮುಖಾಂತರ ಇದನ್ನು ಮೊದಲು ಜಾರಿ ಮಾಡಿದಂಥವರು ರಾಜ್ಯ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು. ಮೊಟ್ಟ ಮೊದಲು ಅವರು ಮುಖ್ಯಮಂತ್ರಿ ಪ್ರಮಾಣ ವಚನ ಮಾಡಿದ ದಿನನೇ ಅನ್ನಭಾಗ್ಯದ ಕಾರ್ಯಕ್ರಮ ಕೊಡ್ತೀನಿ ಅಂತ ಹೇಳಿದರು, ಜಾರಿ ಮಾಡಿದರು. ಅದನ್ನು ಎರಡನೇ ಸಾರಿ ಮುಖ್ಯಮಂತ್ರಿ ಆದಾಗ 5 ಗ್ಯಾರಂಟಿಯನ್ನು ಕೊಡ್ತೀವಿ ಅಂದರು, 10 kg ಅಕ್ಕಿ ಕೊಡ್ತೀವಿ ಅಂದರು. 10 kg ಅಕ್ಕಿ ಕೊಡೋಕ್ಕೆ ಅಕ್ಕಿ ಸಿಗ್ತಿದ್ದ ಕಾರಣಕ್ಕೆ ಹಣವನ್ನು ಕೊಡುವಂಥದ್ದು ಮಾಡಿದ್ವಿ. ಈ ರೀತಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಮಾಡೋದಕ್ಕೆ ಜನ ನಮ್ಮನ್ನು ಕೈ ಹಿಡಿದು.
ಬಟ್ ಇದೇ ಮಹಾರಾಷ್ಟ್ರದಲ್ಲಿ ಕೈ ಹಿಡಿದಿಲ್ಲ ಸರ್, ಯಾಕೆಂದ್ರೆ ಅಲ್ಲೂ ನೀವು ಗ್ಯಾರಂಟಿ.
ವಿದ್ಯಮಾನಗಳ ವಿಷಯ ನನಗೆ ಗೊತ್ತಿಲ್ಲ, ಅಲ್ಲಿ ಜವಾಬ್ದಾರಿ ಇದ್ದವರು ಅದಕ್ಕೆ ಉತ್ತರ ಹೇಳಬೇಕು. ಅಲ್ಲಿನ ಪರಿಸ್ಥಿತಿ ಜಾರ್ಖಂಡ್ನೇದಾಗಿದೆ.
ಜಾರ್ಖಂಡಲ್ಲಿ ಮುನ್ನಡೆ ಇದೆ sir, Congress NDA
ಜಾರ್ಖಂಡಲ್ಲಿ ಮುನ್ನಡೆ ಇದೆ.
India ಮುನ್ನಡೆ.
India.
ಆ ರೀತಿ
ವಯನಾಡು ಮುನ್ನಡೆ.
But ಅಲ್ಲಿ ಯಾಕೆ ಗ್ಯಾರಂಟಿ ವರ್ಕ್ ಆಗಿಲ್ಲ ಮಹಾರಾಷ್ಟ್ರದಲ್ಲಿ?
ಅಲ್ಲಿ ಒಂದು ಕಡೆ ಶರದ್ ಪವಾರ್ದು ಗ್ರೂಪ್ ಇತ್ತು ಬಹಳ ಮುಖ್ಯವಾಗಿ, ಅದು ಸಂಪೂರ್ಣವಾಗಿ ಕಾಂಗ್ರೆಸ್ ಜೊತೆಯಲ್ಲಿ ನಿಂತಿದ್ದು, ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿ ಅಂತೇಳಿ ಹೆಸರು ತಗೊಂಡಿದ್ರು. ಯಾವಾಗೂ ಕೂಡ ಕಾಂಗ್ರೆಸ್ ಜೊತೆಯಲ್ಲಿ ನಿಂತಿದ್ರು. ಆ ಪಾರ್ಟಿ ಇಬ್ಬಾಗವಾಗಿದ್ದು ಕೂಡ ಸ್ವಲ್ಪ ಸೆಟ್ ಬ್ಯಾಕ್ ಆಗಿದೆ. ತುಂಬ Thanks.
ಮಹಾರಾಷ್ಟ್ರ.
ದೇವಸ್ಥಾನಕ್ಕೆ ಬನ್ನಿ, ಪೂಜೆ ಇದೆ.
ಸರ್, ರಾಜ್ಯದಲ್ಲಿ ಸಂಪುಟ ಪುನರ್ರಚನೆ ಏನಾದ್ರು ಆಗುತ್ತಾ ಫಲಿತಾಂಶ ಆದಮೇಲೆ?
ನಮ್ಮ ಪುಟ್ಟಪರ್ತಿ ಸಾಯಿಬಾಬಾ ಅವ್ರದ್ದು ಇವತ್ತು ಜನ್ಮದಿನ ಇದೆ. ಅವರ ಆಶೀರ್ವಾದ ನಿಮಗೆಲ್ರಿಗೂ ಇರಲಿ, ದೇಶದಲ್ಲಿ ಎಲ್ರಿಗೂ ಇರಲಿ. ಒಳ್ಳೆ ಮಳೆ ಬೆಳೆ ಬರಲಿ, ಜನರೆಲ್ಲ ಸಮೃದ್ಧಿಯಾಗಿರಲಿ, ಎಲ್ಲ ಧರ್ಮದ ಜನರು ಕೂಡ ನೆಮ್ಮದಿಯಾಗಿ ಬಾಳಿ ಬದುಕಬೇಕು. ಅದೇ ಸಂದೇಶವನ್ನು ಪುಟ್ಟಪರ್ತಿ ಸಾಯಿಬಾಬಾ ಅವರು ಹೇಳಿರೋದು ಭಾಳ ವಿಶೇಷ.
ಅವರಲ್ಲಿ ಎಲ್ಲ ವರ್ಗದ ಜನನೂ ಇರ್ತಾರೆ. ಅವರ ಆಶೀರ್ವಾದಕ್ಕೆ ಎಲ್ಲರೂ, ನಾನು ಕೂಡ ಸಾಕಷ್ಟು ಸಾರಿ ಬರ್ತಿದ್ವಿ. ಅದೀಗ ಮುದ್ದೇನಹಳ್ಳಿಯಲ್ಲಿ ವಿಶೇಷವಾಗಿ ನಡೀತದೆ. ಇವತ್ತು ಕೂಡ ಮುದ್ದೇನಹಳ್ಳಿ ಸಾಯಂಕಾಲ ನಾನು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ.
ಹೋಗ್ತಾ ಇದೆ.
ತಾವೆಲ್ಲ ಕೂಡ ಬರಬೇಕು. ಎಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅಲ್ಲಿ ಅಂದರೆ, ಒಂದು ಫ್ರೀಯಾಗಿ ಮೆಡಿಕಲ್ ಕಾಲೇಜ್ ಸರ್ವಿಸ್ ಮಾಡುವಂಥದ್ದು ಮಾಡಿಲ್ಲ. ಮಧುಸೂದನ್ ಸ್ವಾಮೀಜಿ ಅವರ ಪ್ರತಿರೂಪವಾಗಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ ಅಂದರೆ, ಮೆಡಿಕಲ್ ಕಾಲೇಜಲ್ಲಿ ಫ್ರೀಯಾಗಿ ಸರ್ವಿಸ್, ಹಾಸ್ಪಿಟ್ಲಲ್ಲಿ 10 ಪೈಸೆ ಕೊಡೋಷ್ಟಿಲ್ಲ, ಎಲ್ಲ ಕೂಡ ಕ್ಯಾಶ್ ಕೌಂಟ್ರೇ.
ಇಲ್ಲೂ ಆಗ್ತಾ ಇದೆ. ಇಲ್ಲ, ಕ್ಯಾಶ್ ಕೌಂಟ್ರೇ ಇಲ್ಲ.
ಎಷ್ಟು ಅದಕ್ಕೆ ರಶ್ಶು ಸಾಧ್ಯವಿಲ್ಲ ಕ್ಯೂನಲ್ಲಿ. ಅತಿ ಬಡವರು, ರೈತರು ಎಲ್ಲರಿಗೂ ಕೂಡ
ಎಲ್ಲಿ ವೇಮಗಲ್ ಯಾವಾಗ ಓಪನ್ ಆಗುತ್ತೆ?
ಅಂಥದ್ದೊಂದು ಯಾವ್ದಾದ್ರು ಮಾಡಿ ಸರ್ ಕೋಲಾರದಲ್ಲಿ.
ಸೇವೆಗಳು ಮಾಡ್ತಾರೆ.
ಅಲ್ಲ, ವೇಮಗಲ್ ಯಾವಾಗ ಓಪನ್ ಆಗುತ್ತೆ ಸರ್?
ಅಂಥದ್ದೊಂದು
ಈಗ KGF ಹತ್ರ ಒಂದು ಆಸೆ, ಅವರು ಆಶ್ರಮ ಶಾಲೆ ಮಾಡ್ತಾ ಇದ್ದಾರೆ. ಅದನ್ನು ಈಗಾಗಲೇ ಮಂಜೂರು ಮಾಡಿದ್ದಾರೆ, ಜಮೀನು ತಗೊಂಡಿದ್ದಾರೆ, ಕೆಲಸ ಶುರು ಮಾಡ್ತಾರೆ.
ಅಲ್ಲ, ಇದು ವೇಮಗಲ್ಲ ಸ್ಟಾರ್ಟ್ ಆಗುತ್ತೆ. ವೇಮಗಲ್ ಬಿಲ್ಡಿಂಗ್ ಎಲ್ಲ ಆಗ್ತಾ ಇದೆ.
ಕಾಲೇಜ್.
ವೇಮಗಲ್ಲು ಮಾಡ್ತಿಲ್ಲ ಸರ್, BGML ಕೇಳಿದ್ದಾರೆ ಸರ್.
ಅಂದರೆ ಅದರಲ್ಲಿ ಸಾಯಿಬಾಬಾ ಇದರಲ್ಲಿ ಎರಡಿದೆಯಲ್ಲ ಸರ್.
BGML.
BGML KGF ಅಲ್ಲಿ ಇದ್ರ ಹತ್ರ ರಾಮಸಾಗರದ ಹತ್ರ ಮಾಡ್ತಾ ಇದ್ದಾರೆ. ಅದಕ್ಕೆ ಗುದ್ಲಿ ಪೂಜೆ ಮಾಡೋಕ್ಕೆ ನಾನು ಹೋಗಿದ್ದೆ. ಅಂತ ಬಡವರಿಗೆ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿದ್ಯಾದಾನ, ಫೀಸ್ ಕಟ್ಟುವಷ್ಟಿಲ್ಲ ಬಡವರು. ಇವತ್ತು ಆರೋಗ್ಯಕ್ಕೂ ಕೂಡ ಅವರು ಇದು ಮಾಡ್ತಾರೆ, ದಾಸೋಹ ಕೂಡ ಇದೆ. ಅಂತ ಪವಿತ್ರವಾದ ಕೆಲಸವನ್ನು ಮಾಡ್ತಾರೆ. ತಾವು ಕೂಡ ಇವತ್ತು ಬರಬೇಕು. ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು
ಸರ್,
ಸರ್,
ಕಾರ್ಯಕ್ರಮ.
ಆಮೇಲೆ ಈ ಸಂಪೂರ್ಣ
ಸಂಪುಟ ಪುನರ್ರಚನೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ಆಗುತ್ತಾ ಇಲ್ಲ ಎಲ್ಲ
ಅಧಿವೇಶನ ಆದಮೇಲೆ ಎಲ್ಲ ಸಂಪುಟ ಪುನರ್ರಚನೆ ಆಗುತ್ತೆ ಅಂತ.
ಪುನರ್ರಚನೆ ಆಗುತ್ತೆ, ಒಂದು ಏಳೆಂಟು ಜನ ಮಂತ್ರಿಗಳ ಕೈ ಬಿಡ್ತಾರೆ ಅನ್ನೋ ಮಾತಿದೆ. ಏನು ನಿಜಾನಾ ಸರ್ ಅದು?
ಅದರ ಬಗ್ಗೆ ಇನ್ನೂ ಏನೂ ಚರ್ಚೆ ಆಗಿಲ್ಲ, ಅದ್ರ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ.
ಈ ಚುನಾವಣೆ ಫಲಿತಾಂಶದ ಕ್ರೆಡಿಟ್ ಯಾರಿಗೆ ಸರ್?
ಅಲ್ಲ, ಹೈಕಮಾಂಡ್.
ನಾಯಕತ್ವ ಯಾರಿಗೆ? ಸಿದ್ದರಾಮಯ್ಯನವ್ರಿಗ, DKಶಿಗ?
ಇಬ್ಬರದು thanks. ಪೂಜೆ ಗೊತ್ತಾಗಿದೆ, ಎಲ್ಲ ಬನ್ನಿ.